ಹಲಗೂರು ಸಮೀಪದ ಹಾಡ್ಲಿ ಗ್ರಾಮದಲ್ಲಿ 10 ಲಕ್ಷ ವೆಚ್ಚದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಚೇರಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಶಾಸಕರು 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಲಾಗಿದೆ. ತಾಯಂದಿರಿಗೆ 7 ಕೋಟಿ ಜನಸಂಖ್ಯೆ ಇರುವ ಈ ರಾಜ್ಯದಲ್ಲಿ ಯಾವುದೇ ಧರ್ಮ, ಜಾತಿ, ವರ್ಗದಲ್ಲಿ ಭೇದ ಎಣಿಸದೆ ಎಲ್ಲಾ ಬಡವರಿಗೂ ಸಮಾನವಾಗಿ ಯೋಜನೆ ಜಾರಿಯಾಗಿದೆ. ಇದರಿಂದಾಗಿ ಕೋಟ್ಯಾಂತರ ಕುಟುಂಬಗಳು ಉಚಿತವಾಗಿ ವಿದ್ಯುತ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕುಟುಂಬದ ಯಜಮಾನಿಗೆ ಮಾಸಿಕ 2000 ಹಣ ಪಡೆಯುತ್ತಿದ್ದಾರೆ. ತಿಟ್ಟಮಾರನಹಳ್ಳಿ ಯೋಜನೆ ಕಳೆದ 8 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದು, ಕಳೆದ ಅವಧಿಯ ಶಾಸಕರು ನಿರ್ಲಕ್ಷ್ಯ ವಹಿಸಿದ್ದ ಪರಿಣಾಮ ಇನ್ನೂ ನೀರು ಕೊಡಲು ಸಾಧ್ಯವಾಗಿಲ್ಲ. ಟೀಕೆಗೆ ಅಂಜುವುದಿಲ್ಲ.
ಸರ್ಕಾರ ಯಾರ್ದು? ನಿಮ್ ಸರ್ಕಾರ ಆದ್ಮೇಲೆ ನಿಮ್ ಪರವಾಗಿರೋ ಸರ್ಕಾರ ಯಾವುದು? ಯಾವ ಸರ್ಕಾರವ? ಇದ್ರ ಹಂಚ್ಕೋಬೇಡಿ, ಅಳಕ್ಬೇಡಿ. ಬರೀ ತೀಟೆ ಮಾಡಕ್ಕೆ, ಟೀಕೆ ಮಾಡಕ್ಕೆ ನಮ್ಮ ವಿರೋಧಿಗಳವ್ರೆ ಮಾಡ್ಕೊಳ್ಳಿ, ಅವ್ರು ಚಿಂತೆ ಇಲ್ಲ. ಅವ್ರಿಗೆ ಕೆಲ್ಸ ಇಲ್ವಲ್ಲ ಪಾಪ, ತೀಟೆ ಮಾಡಕ್ಕೆ ಬಿಟ್ಟಿವಿ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರಿಗೇನು ಬೇಡ. ಅಧಿಕಾರದಲ್ಲಿದ್ದಾಗ ಜನರ ಕೆಲಸವನ್ನ ಮಾಡ್ತಕ್ಕಂಥ ಜವಾಬ್ದಾರಿಯಿಂದ ಅವರ ಬದುಕನ್ನ ರೂಪಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ನಮ್ಮನ್ನೇನ್ ಮೋಜು ಮಸ್ತಿ ಕಳಿಸಿದ್ರ ಹಾಡು ಹೇಳಕ್ಕೆ? ನೆನ್ನೆ ಬಂದು, ನೆನ್ನೆ ಮೊನ್ನೆ ಎಲ್ಲ ಬೇರೆಯವ್ರು ಬಂದಿದ್ರು, ಹಾಡು ಹೇಳ್ತಿದ್ರು. ಶಾಸಕರಾಗಿ ಹಾಡು ಹೇಳ್ಬೇಕಾಗಿಲ್ಲ. ನಾವ್ ಯಾರ್ಯಾರ ಮೇಲೋ ಅಪಪ್ರಚಾರ ಮಾಡ್ಕೊಂಡು ತಿರುಗಬೇಕಾಗಿಲ್ಲ. ಸರ್ಕಾರಿ ಆಸ್ತಿನ ಲಪಡಾಯಿಸ್ಬೇಕಾಗಿಲ್ಲ. ಯೋಜನೆಗಳನ್ನೆಲ್ಲ ಸಾಯಿಸ್ಬೇಕಾಗಿಲ್ಲ. ಇಲ್ಲೇ ನೀರಿಲ್ಲ ಅಂತ ನಂಗೆ ಅರ್ಜಿ ಕೊಟ್ರಿ. ತಿಟ್ಟಮಾರನಹಳ್ಳಿ ಏತ ನೀರಾವರಿ ಯೋಜನೆಯನ್ನ 8 ವರ್ಷದಿಂದ ಈ ಭಾಗಕ್ಕೆ ಮಂಜೂರಾತಿ ತಂದವನು ನಾನು. 5 ವರ್ಷ ನಿದ್ದೆ ಮಾಡ್ಕೊಂಡು ಮಲಗ್ಬಿಟ್ಟು ನೀರ್ ಬರ್ಲಿಲ್ಲ, ಆಡ್ಲಿಕ್ಕೆ ನೀರ್ ಬರ್ಲಿಲ್ಲ, ನಾ ಸ್ಟ್ರೈಕ್ ಮಾಡ್ತೀನಿ ಅಂತ ಕೂತಿರ್ತಾರಲ್ಲ, ಮನ ಮರ್ಯಾದಿರೋರು ಮಾಡೋ ಕೆಲಸ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ವಿ ಚಲುವರಾಜು, ಉಪಾಧ್ಯಕ್ಷೆ ಅಶ್ವಿನಿ, ಸದಸ್ಯರಾದ ಚಿಕ್ಕಣ್ಣ, ಮಂಜು ಭೈರೇಶ್, ಶಿವಲಿಂಗೇಗೌಡ, ಲಲಿತಮ್ಮ, ಲಿಂಗರಾಜು, ಲೋಕೇಶ್, ಪಂಚಾಯತ್ ರಾಜ್ ಸಹಾಯಕ ನಿರ್ದೇಶಕ ಎಚ್ಜಿ ಪಾರ್ಥಸಾರಥಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಿಂಗರಾಜು, ಎನ್ಆರ್ಎಲ್ಎಂ ಮೇಲ್ವಿಚಾರಕ ನಿಂಗರಾಜು, ಕಾರ್ಯದರ್ಶಿ ಲಕ್ಷ್ಮೀಗೌಡ, ಮುಖಂಡರಾದ ಚಂದ್ರಕುಮಾರ್, ದ್ಯಾಪೇಗೌಡ, ಶಿವಮಾದೇಗೌಡ, ಪ್ರಭುಲಿಂಗು ಸೇರಿದಂತೆ ಹಲವರು ಭಾಗವಹಿಸಿದರು.